ಇವಾಗ ಬೆಳಗ್ಗೆ ಆಗಿತ್ತು, ಇವಾಗ ಎದ್ದೀನಿ. ಎದ್ದ ಕೇಸಿಂದ ಏನು ಮಾಡ್ಬೇಕಪ್ಪ ಅಂದ್ರೆ ಎತ್ತುಗಳಿಗೆ ಮೇವು ನೀರು ಮಾಡಬೇಕು. ನೋಡೋಣ ಬನ್ನಿ. ನೋಡಿ ಗಾಯ್ಸ್, ಇವಾಗಲೇ ಎದ್ದು ಕೇಸಿಂದ ಚಪ್ಪಲಿ ಹಾಕಿದ್ದೀನಿ. ಚಪ್ಪಲಿ ಹಾಕ್ಕೊಂಡು ಹೊರಗೆ ಹೊಂಟಿನಿ. ಟೈಮ್ ಎಷ್ಟಾಗ್ಯದಪ್ಪ ಅಂದ್ರೆ 7 ಗಂಟೆ ಆಗ್ಯದ. ನೋಡಿ, ಇವಾಗಲೇ ಎತ್ತುಗಳು ಹೊರಗೆ ಕಟ್ಟಬೇಕು. ಎತ್ತುಗಳು ಹೊರಗೆ ಕಟ್ಟಿ ಇದು ಎಂಡೆ ಕಸ ಮಾಡಬೇಕು. ನೋಡಿ ಗಾಯ್ಸ್, ನೋಡಿ, ಈತ ನಮ್ಮ ಹುಲಿ ಮಕ್ಕಂಬಿಟ್ಟನ. ಈತ ಈ ಹುಲಿ ಎದ್ದನ. ಯಾವ ಹುಲಿ ಯಾವತ್ತು ಇಲ್ಲಿ ಇವಾಗ ಹೊರಕ ಇತ್ನೋ ಹೊರಕ ಈ ಕಡೆ ಜಾಗ ಐತೆ. ಎದ್ದ ಅನ್ಗಳಿಗೆ ಎದ್ದು ಬಿಟ್ಟಿರ್ತಾರೆ. ಸರಿ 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 ಸರಿ. ನೋಡಿ ಗೈಸ್, ಬಾ ಬಾ, ಹಾ ಹಾ ಬಾ. ಗೈಸ್, ಈತನ ಕಟ್ಟಿ ಹಾಕಿದೆ. ಇನ್ನೊಬ್ಬ ಅಲ್ಲಿ ಒಳಗಾನ ತೊಗೊಂಬರ್ತೀನಿ ಇವಾಗ. ಒಂದು ಇದು ಕೇಲು ನೀರು ಕುಡಿಯೋಕ್ಕೆ ಇಷ್ಟು ಈ ಥರ ಮಾಡೀವಿ ನೋಡಿ. ನೋಡಿ ಗಾಯ್ಸ್, ಥರ ಐತಿ ನೋಡಿ ಗಾಯ್ಸ್. ನಡಿ ತಾನೇ ಒದ್ದದು. ಹಾ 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 ಹಾ. ಬಾ ಈ ಕಡೆ ಬಾ, ಈ ಕಡೆ ಗೊತ್ತಿಲ್ಲ, ಬಾ ನಡಿ. ನೋಡಿ ಗೈಸ್, ಹಾಯ್. ನೋಡಿ ಬಾ. ಹಾ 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 ರೀ ಹಾ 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 ಹಾ. ನೋಡಿ ಗೈಸ್, ಇವಾಗಲೇ ಅಂತ ಎತ್ತುಗಳು ಗಟ್ಟಿಯಾಗಿದೆ ಹೊರಗಡೆ. ಇವಾಗ ಮೇವು ಹಾಕ್ಬೇಕು. ನೋಡಿ, ಹಾಕ್ಬೇಕು, ಮೇವು ಹಾಕ್ಲಕತ್ತಿದ್ದೀನಿ ನೋಡಿ.
ನೋಡಿ, ಮೇವು ಹಾಕಿಸಿಂದ ಇವಾಗ ಹೆಂಡಿ ಬೆಳಿಬೇಕು, ಹೆಂಡಿ ಬೆಳಿಬೇಕು ಇವಾಗ. ನೋಡಿ ನೋಡ್ರಿ, ಇವಾಗಲೇ ಅಂತರ ಹೊರ ಕಟ್ಟಿಕೇಸಿಂದ ಮೇವು ಹಾಕಿದೆ. ಹೊರಗೆ ಕಟ್ಟಿ ಮೇವು ಹಾಕಿಬಿಟ್ಟೆ. ಇವಾಗಲೇ ಹೆಂಡಿ ಬೆಳಿಬೇಕು. ನೋಡಿ ಗಾಯ್ಸ್, ಇವಾಗ ಪುಟ್ಟಿ ತಗೊಂಡೆ. ಪುಟ್ಟಿ ತಗೊಂಡು ಇವಾಗ ಹೆಂಡಿ ಬೆಳಿತಾಯಿದ್ದೀನಿ. ಕ್ಯಾಮ್ರಾ ಹಿಡ್ಕಕ್ಕೆ ಆಗಲ್ಲ. ಹಾಯ್ ಗಾಯ್ಸ್, ಬೆಳಗ್ಗೆ ಬೆಳಗ್ಗೆ ಎದ್ದು ಕೇಸಿಂದ vlog ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ಇಲ್ಲಿ ನೋಡಿ ನಮ್ಮ ಕವಳಗದ್ದೆ ಈ ಥರ ಆಗೈತಿ. ನಾಟ ಹಾಕಿ ಒಂದು ತಿಂಗಳ ಸನಕ ಆಗೈತಿ. ಇವಾಗ ಏನಿಲ್ಲಪ್ಪ ಅಂದ್ರೆ ಎಣ್ಣೆ ಮಸಾಲೆ ಇದಕ್ಕೆ ಮಾಡಬೇಕು. ಒಂದು ಸರಿ ಮಸಾಲೆ ಹಾಕ್ಯದ, ಇವತ್ತು ಎಣ್ಣೆ ಹೊಡಿಬೇಕು. ನೋಡಿ, ಇನ್ನು ಅಂಗಲ ಐತಿ. ನೋಡಿ ಗಾಯ್ಸ್, ನೋಡಿ. ಈ ಥರ ಐತಿ.